ಹಾಂ, ಇನ್ನೂ ಸಹ.
ನಮಸ್ಕಾರ, Mujawar channel ಸ್ವಾಗತ.
ಹಾಂ, ಇನ್ನೂ ಸಹ ಹೆಸರೇನಪ್ಪ ನಿಂದು?
ಯೂನುಸ್ ಮೊಹಮ್ಮದ್.
ಯೂನುಸ್ ಮೊಹಮ್ಮದ್. ಅಡ್ಡ ಹೆಸ್ರ? ಅಡ್ಡ ಹೆಸ್ರೇನು ನಿಮ್ಮದು?
ಜವಾರ್.
ಹಾಂ, ಈಗ ನಾವು ತೋರ್ಸೋದು ಏನು ತೋರಿಸ್ಲಾಕತ್ತೇವೆ ನಿಮ್ಗೆ? ಯಾವ ಗಿಡ ಅದು?
ಲಿಂಗದೊಂಡಿ ಗಿಡ.
ಲಿಂಗದೊಡ್ಡಿ ಗಿಡ. ಆ ಗಿಡದೊಳಗೆ ಎಲ್ಲೈತದು ಲಿಂಗದೊಡ್ಡಿ ಗಿಡ? ತೋರಿಸ್ರಿ ನೋಡು, ಒಂಜಾರು ಹಿಡಿದು ತೋರಿಸ್ರಿ. ಅದರ ಬೀಜಗಳನ್ನು ತೋರಿಸ್ರಿ. ಬೀಜ ಒಂದೇ ಒಂದು ತೆಗೀರಿ, ಒಂದು ತೆಗೀರಿ. ಹಾಂ, ಇಬ್ಬರದಾಗ ನಾವು ಒಂದೊಂದು ತೆಗೀರಿ. ತೆಗೀತತ್ತ ತೆಗಿ. ಬಿರುಸೈತಲ್ಲ ಇದು? ಹಾಂ, ಈ ಲಿಂಗದೊಂಡಿ ಗಿಡದೊಳಗೆ ಒಳಗೆ ಏನೈತಲ್ಲ, ಇದು ಲಿಂಗದ ಕಾಯಿಗತ್ಲೆ ಇರ್ತೈತೆ ರೀ ಬೀಜ ಇದ್ರ ಒಳಗೆ. ಎಲ್ಲೈತು? ಇವೊಬ್ಬರು ಕೈಯಾಗ ಹಿಡ್ಕೋರಿ ಇದು, ಈಗ ಹಿಡ್ಕೋರಪ್ಪ. ಇಲ್ಲೈತೆ ನೋಡ್ರಿ, ಇದು ಹಸಿದೈತಿ. ಇದು ಲಿಂಗದೊಂಡಿ ಗಿಡ. ಇದು ತಿಲ್ಲಾಕು ಬರ್ತೈತಿ ಮತ್ತು ಇದು ಔಷಧಕ್ಕೂ ಉಪಯೋಗ ಆಗ್ತೈತಿ. ಇದು ನಾವು ಸಾಕಷ್ಟು ಔಷಧಗಳದಾಗೂ ಹಾಕ್ತೇವೆ. ಇದರ ತಪ್ಪಲೇನೈತೆ ನೋಡ್ರಿ, ಈ ಟೈಪ್ ಐತೆ ನೋಡ್ರಿ ತಪ್ಪಲ. ಈಗ ರೀ ಇಲ್ಲೈತೆ ನೋಡ್ರಿ ಅಗಲ. ಮತ್ತು ಇದು ಈಗ ರೀ ಇಲ್ಲೈತೆ ನೋಡ್ರಿ ಇದು. ಈಗ ರೀ ಇಲ್ಲೈತೆ ನೋಡ್ರಿ ಬೆಳ್ಳಿದು ಪೂರ ಲಿಂಗದೊಂಡಿ. ಒತ್ತಾಟಿ ಒತ್ತಾಟಿ ನಾವು ಒಂದೊಂದು ತಾವಲಿ ಬರೀ ಅದು ಹಚ್ಚಿದ್ದೈತ್ರಿ ಇದು ಲಿಂಗದೊಂಡಿ. ಇದರ ಬೀಜಗಳು ಏನದಾವಲ್ರಿ, ಬೀಜ ಮತ್ತು ಕಾಂಡಿ ಮತ್ತು ಇದ್ರದ್ದು ಏನೈತಲ್ಲ ಬೇರುಗಳು ಏನ್ರಿ. ಇದು ಲಿಂಗದೊಂಡಿ ಗಿಡ ಎದಕ್ಕೆ ಬರ್ತೈತಪ್ಪ ಅಂದ್ರೆ ನಾನು ಈಗ ತೋರಿಸ್ತೀನಿ ನಮ್ಮ Mujawar channelಗೆ. ಇಲ್ಲಿ ಅವರು ಇಲ್ಲಿ ಬಾರಪ್ಪ, ಇಲ್ಲಿ ಜರ ಒಬ್ಬರು ಬರ್ರಿ, ಒಬ್ಬರು ಬರ್ರಿ, ಮೊಬೈಲ್ ಹಿಡ್ರಿ. ಹಾಂ, ಹಿಂಗೆ ಹಿಡ್ರಿ. ಇನ್ನೂ ಸಹ ನಿಂದ್ರಪ್ಪ ಅಲ್ಲೇ. ಹಾಂ, ಇನ್ನು ಇದು ಏನೈತಲ್ಲ, ಇದೇ ಲಿಂಗದೊಡ್ಡಿ ಗಿಡ. ಎಲ್ಲೈತಿದು ಗಿಡ? ಇಲ್ಲೈತೆ ನೋಡು. ಏನು ನಾವು ಇದು ಎಲ್ಲ ಬೆಳೆಸಿದ್ದೈತಿ ಲಿಂಗದೊಂಡಿ ಗಿಡ. ಏನಪ್ಪ ಇದು ಲಿಂಗದೊಂಡಿ ಗಿಡ ಏನೈತಲ್ಲ, ಇದರ ಲಿಂಗದಗತ್ಲೆ ಬೀಜ ಆತಾವ ಇದಕ್ಕೆ. ಇದು ಎದಕ್ಕೆ ಬರ್ತೈತಪ್ಪ ಅಂದ್ರೆ, ನಾವು ಇದು ಇದ್ರ ತಪ್ಪಲು ಏನೈತಲ್ಲ, ಇದು ತಪ್ಪಲ್ನೂ ಬರ್ತೈತಿ, ಇದ್ರ ಬೆಳ್ಳಿನೂ ಬರ್ತೈತಿ ಮತ್ತು ಇದ್ರ ಬೇರೂನು ಬರ್ತೈತಿ. ಬೇರೆ ಅದಕ್ಕಂದ್ರೆ ಮೊದಲಿನ ಕಾಲದೊಳಗೆ ಏನೈತಲ್ಲ, ಇದು ಎದಕ್ಕೆ ವಾಪರ್ಸಿದ್ರಂದ್ರೆ ನಮ್ಮ ಮನೆ ಸಲುವಾಗಿ, ಹೊಲದ ಸಲುವಾಗಿ, ಕಿರಿಕಿರಿ ಸಲುವಾಗಿ ಮಾಡ್ತಿದ್ರು. ನಾವು ಮಾಡುವಂಥದ್ದು ಏನಂದ್ರೆ, ಇದಕ್ಕೆ ನಾವು ಲಿಂಗದೊಂಟಿ ಗಿಡಕ್ಕೆ ಏನೈತಲ್ಲ, ಕೆಲವೊಂದು ಮಂದಿಗೆ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ಬರ್ತಿದ್ರು ನಮ್ಮ ಬಲ್ಯಾಕ. ನಾವೇನು ಮಾಡ್ತಿದ್ದೇವೆ, ಇದ್ರ ಲಿಂಗದೊಂಟಿ ಏನೈತಲ್ಲ, ಇದು ಹಣ್ಣಾದ ಮೇಲೆ ನಾವು ತೆಗಿಬೇಕಂತ ಮಾಡಿದ್ದೇವೆ. ಇದು ಗಿಡ ಏನು ಈಗ ನಮ್ಮ ಬಲ್ಯಾಕ ಮೇಲಟ್ಟ ಭೂಮಿ, ಮೇಲಟ್ಟ ಭೂಮಿ ಇದ್ದ ಸಲಾಗಿ ಮುಂದೆ ಹೋಗಿಸಿಂದ ಏನೈತಲ್ಲ, ಇಂಥ ಗಿಡಗಳು ಸಿಗುವುದಿಲ್ಲ ಅಂತ ನಾವು ಏನು ಮಾಡ್ಲಾಕತ್ತೇವೆ, ಈಗ ನಿಮ್ಗೆ ತೋರಿಸ್ಲಾಕತ್ತೇವೆ ಹಸಿ ಗಿಡ. ಇದು ಕಾಯಿನೂ ಈ ಟೈಪ್ ಐತಿ, ಇಲ್ಲೈತೆ ನೋಡ್ರಿ ಇದು. ಈಗ ರೀ ಈ ಟೈಪ್ ಕಾಯಿ ಐತಿ ಇದು. ಕಾಯಿ ಕಾಣ.